ಲೋಕಸಭೆ ಎಲೆಕ್ಷನ್ ಬಳಿಕ ಸಂಪುಟಕ್ಕೆ ಸರ್ಜರಿ ಫಿಕ್ಸ್, ಮಂತ್ರಿಯಾಗುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಹಿರಿಯ ಶಾಸಕ basavaraj rayareddy, ಆರ್ಥಿಕ ಸಲಹೆಗಾರರು ಕೂಡ ಆಗಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಇವ್ರು ಹೇಳ್ದಂಗೆ ಆಗ್ಬೋದಾ? ಸಂಪುಟಕ್ಕೆ ಸರ್ಜರಿ ಆಗುತ್ತಾ? ಯಾರಿಗೆಲ್ಲ ಅವಕಾಶ ಸಿಗ್ಬೋದು? ಬಹಿರಂಗ ಸಭೆಯಲ್ಲಿ ಹೇಳ್ಕೊಂಡಿದ್ದಾರೆ ಈ ಒಂದು ಅಭಿಪ್ರಾಯವನ್ನ. ಜುಲೈನಲ್ಲಿ ಮಂತ್ರಿ ಸ್ಥಾನ ಕೊಡೋದಾಗಿ ಸಿಎಂ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂತ ಇವರಿಗೆ ಜುಲೈನಲ್ಲಿ ಮಿನಿಸ್ಟರ್ ಮಾಡ್ತೀನಿ, ಮೊದಲು ಆರ್ಥಿಕ ಸಲಹೆಗಾರ ಆಗುವಂತ ಹೇಳಿದ್ದಾರೆ. ನನಗೆ ಮಂತ್ರಿ ಸ್ಥಾನ ಸಿಗದೇ ಇರೋದಕ್ಕೆ ಸಿಎಂ ಅವರೇ ಬೇಜಾರಾಗಿದ್ದಾರೆ. ಅಂದರೆ ಮುಖ್ಯಮಂತ್ರಿಗಳಿಗೆ ಬೇಜಾರಿದೆ ನನ್ನ ಮಿನಿಸ್ಟರ್ ಮಾಡದೇ ಇರೋದಕ್ಕೆ. ಕೊಪ್ಪಳದ ಕುಕನೂರಿನಲ್ಲಿ basavaraj rayareddy ಅಚ್ಚರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇದ್ರ ಬಗ್ಗೆ ಯಾರು ಮಾತಾಡೇ ಇರಲಿಲ್ಲ. ಸಂಪುಟಕ್ಕೆ ಸರ್ಜರಿ ಆಗುತ್ತೆ, ಪುನಾರಚನೆ ಆಗುತ್ತೆ, ಮತ್ತೆ ಹೊಸೊಬ್ಬರಿಗೆ ಅವಕಾಶ ಮಾಡಿಕೊಡ್ತಾರೆ, ಅಥವಾ ಯಾರೆಲ್ಲ ಮುನಿಸ್ಕೊಂಡಿದ್ದಾರೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ, ಒಂದು 5 ಜನರಿಗೆ 10 ಜನರಿಗೆ ಕೋಕ್ ಕೊಡ್ತಾರೆ, ಈ ರೀತಿ ಚರ್ಚೆಗಳಾಗಿರಲಿಲ್ಲ. The first time ಇದು ಹೇಳಿದ್ದು ಒಬ್ಬರು basavaraj rayareddy ಅವರು. 2.5 ವರ್ಷ ಆದಮೇಲೆ ಮತ್ತೆ ಕೆಲವೊಬ್ಬರನ್ನ ತಗೋತಾರೆ, ಕೆಲವೊಬ್ಬರನ್ನ ಕೈ ಬಿಡ್ತಾರೆ. ಬಟ್ basavaraj rayareddy ಅವರು ಹೇಳಿದ್ರಲ್ಲೂ ಕೂಡ ಒಂದು ರೀತಿ ಗಂಭೀರತೆ ಇದೆ ಅಂತ ಅನಿಸ್ತದೆ. ಯಾಕಂದರೆ ಲೋಕಸಭೆ ಚುನಾವಣೆ ಆದಮೇಲೆ ಸ್ವಲ್ಪ ಬದಲಾವಣೆಗಳಾಗಬಹುದು. ಯಾಕಂತ ಹೇಳಿದ್ರೆ ಹಾಲಿ ಸಚಿವರಿಗೆ ಕೆಲವೊಂದಿಷ್ಟು ಜನರಿಗೆ ಲೋಕಸಭೆ ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಂಬಂದು ಅವ್ರ ಸ್ಥಾನಗಳನ್ನೇನಾದರೂ ಇಲ್ಲಿ ತುಂಬಿಕೊಳ್ಳುವಂಥ ಸಾಧ್ಯತೆಗಳು ಇರಬಹುದು. ಆ ಹಿನ್ನೆಲೆಯಲ್ಲಿ ಇವ್ರು ಹೇಳಿರ್ಬೋದು.
ಆರ್ಥಿಕ ಸಲಹೆಗಾರರಾಗ್ರಿ. ನಾನು ಹೇಳಿದೆ ಆರ್ಥಿಕ ಸಲಹೆಗಾರ ಆಗ್ತೇನೆ, ಬಟ್ ಅದಕ್ಕೆ ಅಧಿಕಾರ ಇರಬೇಕು, ಪವರ್ ಇಲ್ಲ ಅಂದ್ರೆ ತಗೊಂಡು ಏನು ಮಾಡಲಿ ನಾನು ಅಂತ ನಾನು ಹೇಳ್ಬಿಟ್ಟೆ ನಾನು. ಅವಾಗ ಮುಖ್ಯಮಂತ್ರಿ ಬಂದ್ರು ನಂತರ, ಏ ನೀನು ಆಗೋ, ನಾನು ಇರ್ತೀನಲ್ಲ ಅಂದರು. ಆಯ್ತು, ನೀವು ಇದ್ದೀನಿ ಅಂತಂದ್ರೆ ನಾನು ಆಗ್ತೀನಿ ಅಂತ ಹೇಳಿದ್ರಿಂದ ಅದು ನವೆಂಬರ್ 3ನೇ ತಾರೀಕೆ ಆರ್ಡರ್ಸ್ ಇಶ್ಯೂ ಆಗಬೇಕಾಗಿತ್ತು. ಮತ್ತು CM ಹೇಳಿದರು ಸಿದ್ದರಾಮಯ್ಯನವರು, ನೀನು ಸದ್ಯಕ್ಕಾಗಲೇಬೇಕು, ನನ್ನ ಜೊತೆಗೆ ಬಜೆಟ್ ಮಾಡಲಿಕ್ಕೆ ಇದಕ್ಕೆ ಎಲ್ಲ ಕೂತ್ಕೊಳ್ಳೇಬೇಕು ನೀನು, ನಿನ್ನ ಖಂಡಿತ ನಾನು ಜುಲೈದಲ್ಲಿ ನೀನು ಮಂತ್ರಿ ಮಾಡ್ತೇನೆ, ನೋಡೋಣ ನಿನ್ನ ಫೈನಾನ್ಸ್ ಹೆಂಗಿದೆ ನೋಡೇ ಬಿಡ್ತೀನಿ ಅಂತ ಅಂದ್ಬಿಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಟ್ಟು ನಾ ಹುದ್ದೆಯನ್ನು ಒಪ್ಪಿಕೊಂಡಿದ್ದೇನೆ. ಇವತ್ತು ನನಗೆ ಆರ್ಥಿಕ ಸಲಹೆಗಾರರ ಜೊತೆಗೆ ಸಂಪುಟದ ದರ್ಜೆಯ ಸ್ಥಾನಮಾನಗಳನ್ನು ಕೊಟ್ಟು ಆದೇಶ ಮಾಡಿದ್ದಾರೆ. ನನ್ನ ಜೊತೆಗೆ RV Deshpande ಅವರು 9 ಸಲ MLA ಆಗ್ಯಾರ. ಅವ್ರಿಗೆ ಬೇರೆ ಬೇರೆ ಕಾರಣಕ್ಕೆ ಅವ್ರನ್ನೂ ಮಂತ್ರಿ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ಎಲೆಕ್ಟ್ ಆದರು ಅಂದ್ರೆ ಈಗ ನಂಬರ್ 1 ಅವರೇ. ಅವ್ರು ಬಿಟ್ಟಿದ್ದೆ ಸಿದ್ದರಾಮಯ್ಯ, ಆಮೇಲೆ ನಾವೇ. ಆಮೇಲೆ BR ಪಾಟೀಲರು ಒಂದು 5 ಸಲ ಎಲೆಕ್ಟ್ ಆಗಿದ್ರು. ಅವ್ರನ್ನೂ ಒಂದೇನೋ ಮಾಡಬೇಕಂತ ಮುಖ್ಯಮಂತ್ರಿ ಮನಸ್ಸಲ್ಲಿತ್ತು. ಹಿಂಗೆ ಮೂವರನ್ನ ಇವತ್ತು ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟು, ಆದರೆ ನನಗೆ ಪ್ರಮುಖವಾದಂಥ ಹುದ್ದೆಯನ್ನು ಇವತ್ತು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ನೀವು ಮಂತ್ರಿ ಆಗಿ ಅಂತ ಹೇಳಿದ್ರು. ನನಗೆ ಖಾತೆ ಕೊಟ್ಟಿದ್ರು, ಎರಡು ಖಾತೆಗಳನ್ನ, ಅರಣ್ಯ ಮತ್ತು ಪರಿಸರ, ಯೋಜನಾ ಇಲಾಖೆ. ಯೋಜನಾ ನಾನೇ ಕೇಳಿ ತಗೊಂಡಿದ್ದೆ, ಪ್ಲಾನಿಂಗ್ ಮಿನಿಸ್ಟರ್. ಹೀಗಾಗಿ ಅವರು ಸೆಲೆಕ್ಟ್ ಮಾಡಿದ್ರು. ಆಯ್ತು, ನಿಮ್ಮ ಲೀಡರ್ಗೆ ಹೇಳಿ ಅಂತ ಹೇಳಿದ್ರು. ಆದರೆ ಕೆಲವು ರಾಜಕೀಯ ಬೆಳವಣಿಗೆಯಿಂದ ನನ್ನನ್ನು ಆ ಸಂದರ್ಭದಲ್ಲಿ ಮಂತ್ರಿ ಮಾಡ್ಲಿಕ್ಕಾಗಲಿಲ್ಲ ಸಿದ್ದರಾಮಯ್ಯನವರು. ಆದ್ರೆ ಅವರಿಗೆ ನಾನಿಲ್ದೇನೆ ಮಂತ್ರಿ ಮಂಡಲ ರಚನೆ ಮಾಡಕ್ಕೆ ಮನಸ್ಸಿರ್ಲಿಲ್ಲ. ಮತ್ತೆ ವಾಪಸ್ ಹೋದ್ರು. ಆದರೆ ಕೆಲವು ಕಾರಣದಿಂದ ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಅವರು ಮಿನಿಸ್ಟರ್ ಆಗಲಿ ಅಂತ ಹೇಳಿ ನಮ್ಮ AICC ಅಧ್ಯಕ್ಷರು ಹೇಳಿದ್ರಿಂದ ಕೆಲವು ರಾಜಕೀಯ ಬೆಳವಣಿಗೆ. ಹೀಗಾಗಿ ರಾಜಕಾರಣದಲ್ಲಿ ಒಂದೊಂದ್ಸಾರಿ ಸೀನಿಯಾರಿಟಿ ಜೂನಿಯಾರಿಟಿ ನಡೆಯೋದಿಲ್ಲ. ರಾಜಕೀಯ ಹಿತದೃಷ್ಟಿಯಿಂದ ಬೇರೆಯವರು ಮಾಡಿ ನನ್ನನ್ನು ಬಿಟ್ಟುಬಿಟ್ರು. ಆದರೆ ಮುಖ್ಯಮಂತ್ರಿಗಳಿಗೆ ಸಮಾಧಾನ ಇರಲಿಲ್ಲ. ನಾನೊಂದು ವಾರ 15 ದಿವಸ ಅವ್ರ ಬಳಿ ಹೋಗದೆ ಇದ್ರೆ, ನಾನು ಹೋದಾಗ ಏನೋ ಮುನ್ಸ್ಕೊಂಡಿದೀಯಾ ಅಂತಂದ್ರು. ಅಂದ್ರೆ ಮುನ್ಸ್ಕೊಂಡಿದ್ಯಾ ಅಂದ್ರೆ ಏನ್ ಹೇಳ್ತಾರೆ ನೀವು, ಸಿಟ್ಟಾಗಿದೆಯಾ ಅಂತ. ನಾನೇನು ಸಿಟ್ಟಾಗಿಲ್ಲ, ಬೇಜಾರಾಗಿಲ್ಲ ಅಂತ ಹೇಳ್ತಿದ್ದೆ. ಅಧಿಕಾರ ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ಮುಖ್ಯ. ಎಲ್ಲಿವರೆಗೆ ಪ್ರೀತಿ ವಿಶ್ವಾಸ ಇರ್ತದೆ, ಅಧಿಕಾರ ಹಣ ಏನೂ ಮಾಡಲ್ಲ. ಅದಕ್ಕೆ ನಾನು ಅವ್ರಿಗೆ ಇದನ್ನ ಹೇಳಿದೆ. ಆದರೆ ಅವ್ರಿಗೆ ಸಮಾಧಾನ ಇರಲಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗ basavaraj rayareddy ಸ್ವಲ್ಪ ದಿನಗಳ ಹಿಂದಷ್ಟೇ ಸಿಎಂ ವಿರುದ್ಧ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದವರು. ಈಗ ನೋಡಿದ್ರೆ ಒಂದು ರೀತಿ ಸಿಎಂನ ಹಾಡಿ ಹೊಗಳ್ತಾ ಇದ್ದಾರೆ. ಗ್ರೀನ್ ಸಿಗ್ನಲ್ ಸಿಕ್ಕಿರ್ಬೋದಾ ಅಂತ ಹಾಗಾದ್ರೆ ಸಿದ್ದರಾಮಯ್ಯರಿಂದ ಸಚಿವ ಆಗುವಂತ ಭರವಸೆ?
ಪ್ರಭು, ಖಂಡಿತವಾಗ್ಲೂ ಕೂಡ ಏನಂದ್ರೆ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಏನಂದ್ರೆ ರಾಜ್ಯ ಸರ್ಕಾರಕ್ಕೆ ಈ ಹಿಂದೆ ಏನಂತಂದ್ರೆ ಅವರ ವಿರುದ್ಧ ಟೀಕೆ ಮಾಡ್ತಾ ಇದ್ದಕ್ಕೆ ಸರ್ಕಾರದ ಕೆಲವೊಂದಿಷ್ಟು ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆ ನೀಡಿ ಏನಂದ್ರೆ ಸರ್ಕಾರಕ್ಕೆ ಮುಜುಗರ ತರಿಸಿದಂತ basavaraj rayareddy ಇದೀಗ ಸ್ವಲ್ಪ ಮಟ್ಟಿಗೆ ಬದಲಾಗಿದ್ದಾರೆ ಅಂತ ಕಾಣಿಸ್ತಾ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಹೈಕಮಾಂಡ್ ಅವರು AICC ಅಧ್ಯಕ್ಷರಾಗಿರ್ಬೋದು, ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಅದೇ ರೀತಿಯಾಗಿ ಏನು AICC ಈಗಿನ ಏನು ರಾಜ್ಯದ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲ ಇರ್ಬೋದು, ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಏನಂದ್ರೆ ಈಗಾಗಲೇ ಅವ್ರನ್ನ basavaraj rayareddy ಜೊತೆ ಮಾತುಕತೆ ನಡೆಸಿರುವಂತದ್ದು. ಸ್ವತಃ ಬಹಿರಂಗ ಸಭೆಯಲ್ಲಿ ಏನೊಂದು ಆರ್ಥಿಕ ಸಿಎಂ ಅವರು ಆರ್ಥಿಕ ಸಲಹೆಗಾರರಾಗಿ basavaraj rayareddy ಅವರ ನೇಮಕವಾದಂತೆ ಈಗಾಗಲೇ ಅಲ್ಲಿನ ಏನು ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿನಂದನಾ ಸಮಾರಂಭವನ್ನ ಅವರ ಕಾರ್ಯಕರ್ತರ ಆಯೋಜನೆ ಮಾಡ್ತಾರೆ. ಆಯೋಜನ ಏನು ಅಭಿನಂದನಾ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಹೇಳಿಕೆ ನೀಡಿರುವಂತದ್ದು. ಅಂದ್ರೆ ಈ ಹಿಂದೆ ನನಗೆ ಆರ್ಥಿಕ ಸಲಹೆಗಾರರಾಗಿ ಸಿಎಂ ನಿಮ್ಮನ್ನು ನೇಮಕ ಮಾಡ್ತಂತ ಕೇಳಿದಾಗ ಖಂಡಿತವಾಗ್ಲೂ ಆರ್ಥಿಕ ಸಲಹೆಗಾರ ಆದ್ರೆ ಯಾವ್ದೋ ಅಂದ್ರೆ ಅದಕ್ಕೆ ಯಾವ್ದು ಪವರ್ ಇಲ್ಲ, ಅಧಿಕಾರ ಇಲ್ಲ, ಇದು ನನಗೆ ಬೇಡ ಅಂತ ಹೇಳಿದೆ. ಅವಾಗ ಸಿಎಂ ಅವರು ಬಂದು ಇಲ್ಲ, ನೀನ್ ಖಂಡಿತವಾಗ್ಲೂ ಕೂಡ ಸಂಪುಟ ದರ್ಜೆಯ ಸ್ಥಾನಮಾನ ಇರುತ್ತೆ ಇದಕ್ಕೆ ಆರ್ಥಿಕ ಸಲಹೆಗಾರ, ಅದಕ್ಕಾಗಿ ನೀವು ಈ ಹುದ್ದೆ ತಗೋಬೇಕು, ಅದೇ ರೀತಿ ಜುಲೈ ವೇಳೆಗೆ ಖಂಡಿತವಾಗ್ಲೂ ನೀನು ಮಂತ್ರಿ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಇದನ್ನ ಸ್ವೀಕಾರ ಮಾಡ್ತೀನಿ. ಅದ್ರ ಜೊತೆಗೆ ಸುರ್ಜೇವಾಲ ಕೂಡ ಈ ಹಿಂದೆ ಬಂದು ನನಗೆ ಕೇಳ್ಕೊಂಡಿದ್ರು, ನಿಮ್ಗೆ ನಿಗಮ ಮಂಡಳಿ ಯಾವ ಪೋಸ್ಟ್ ಬೇಕು ಕೇಳಿ, ಖಂಡಿತವಾಗ್ಲೂ ನಾನು ಅದನ್ನ ಕೊಡ್ತೀನಿ ಅಂತ ಸುರ್ಜೇವಾಲ ಅವರು ಬಂದು ನನ್ನ ಜೊತೆ ಮೀಟಿಂಗ್ ಮಾಡಿ ಕೇಳಿದ್ರು. ಅಂತ ಸಂದರ್ಭದಲ್ಲಿ ನನಗೆ ಯಾವ ಪೋಸ್ಟ್ ನಿಗಮ ಮಂಡಳಿ ಯಾವ ಅಧ್ಯಕ್ಷ ಗಿರಿ ಬೇಕಾಗಿಲ್ಲ, ಯಾಕಂದ್ರೆ ಅದು ಜನರಿಗೆ ಉಪಯೋಗ ಇಲ್ಲದ ಅದು ಒಂದು ಸ್ಥಾನಮಾನ. ಯಾಕಂದ್ರೆ ಅದು ಕೇವಲ ನಿಗಮ ಮಂಡಳಿಗೆ ಮಾತ್ರ ಸೀಮಿತವಾಗಿರುತ್ತೆ, ಜನರಿಗೆ ಉಪಯೋಗ ಅಂತ ಸ್ಥಾನಮಾನ ಅಲ್ಲ. ನನಗೆ ಕೊಟ್ರೆ ಮಂತ್ರಿ ಸ್ಥಾನ ಕೊಡಂತ ಕೇಳ್ಕೊಂಡಿದ್ದೆ. ಈಗಾಗಲೇ ಹೈಕಮಾಂಡ್ ಸೂಚನೆ ಮಾಡಿದೆ, ನಾನು ಖಂಡಿತ ಒಂದು ಜುಲೈ ವೇಳೆಗೆ ನನಗೆ ಮಂತ್ರಿ ಸ್ಥಾನ ಸಿಗುತ್ತೆ, ಸಿಎಂ ಅವರು ಭರವಸೆ ನೀಡಿದ್ರು ಅಂತೇಳಿ ಬಹಿರಂಗ ಸಮಾವೇಶದಲ್ಲಿ ಹೇಳಿಕೆ ನೀಡಿರುವಂತದ್ದು. ಈ ಹೇಳಿಕೆ ಇವತ್ತು ರಾಜಕೀಯ ವಲಯದಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ. ಯಾಕಂದ್ರೆ ಈಗ ಹಾಲಿ ಇರುವಂತಹ ಸಚಿವರಿಗೆ ಕೂಡ ಇದು ಬಹಳಷ್ಟು ಶಾಕ್ ನೀಡಿರುವಂತದ್ದು. ಯಾವ ಸಂದರ್ಭದಲ್ಲಿ ಕೂಡ ನಮಗೆ ಕೋಕ್ ನೀಡುವಂತ ಸಂದರ್ಭ ಬರುತ್ತೆ. ಅದೇ ರೀತಿಯಾಗಿ ಸಂಪುಟ ಏನಾದ್ರೆ ಪುನರ್ರಚನೆ ಆಗುತ್ತೋ ಅಥವಾ ಇನ್ನು ಸಂಪುಟ ವಿಸ್ತರಣೆ ಆಗುತ್ತೋ ಅಂತ ಕೂಡ ಶಾಕ್ ಆಗಿದ್ದಾರೆ. ಯಾಕಂದ್ರೆ basavaraj rayareddy ಅವರು ಒಂದು ಹಿರಿಯ ಶಾಸಕರಾಗಿದ್ದರಿಂದ ಅವರ ಹೇಳಿಕೆ ಕೂಡ ಬಹಳಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ ಎಲ್ಲರೂ ಕೂಡ.
Okay,
ಆ ಕಾರಣಕ್ಕಾಗಿ ಏನಾದ್ರೂ ಸಂಪುಟ ಪುನರ್ರಚನೆ ಆಗುತ್ತೋ ಅಥವಾ ನಮ್ಮನ್ನು ತೆಗೆದು ಇವರಿಗೆ ಮಂತ್ರಿಗಿರಿ ಕೊಡ್ತಾರಂತ ಕೂಡ ಆತಂಕ ಆಗಿರುತ್ತೆ. ಅದ್ರ ಜೊತೆಗೆ ಏನಂದ್ರೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಅಂತ ಶಿವರಾಜ್ ತಂಗಡಗಿ ಅವರು ಆತಂಕ ಮನೆ ಮಾಡಿರುತ್ತದೆ. ಯಾಕಂದ್ರೆ ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಶಿವರಾಜ್ ತಂಗಡಗಿ ಸಚಿವ ಸ್ಥಾನ ತೆಗೆದು ರಾಯರೆಡ್ಡಿ ಅವರಿಗೆ ಕೊಟ್ಟಿದ್ರು. ಆದ್ರೆ ಇದೀಗ ಮತ್ತೆ ಏನಾದ್ರು ಸಚಿವ ಶಿವರಾಜ್ ತಂಗಡಗಿ ಅವರು ನನ್ನ ಸಚಿವ ಸ್ಥಾನ ತೆಗೆದುಕೊಂಡು ರಾಯರೆಡ್ಡಿ ಕೊಡ್ತಾರಂತ ಕೂಡ ಅವ್ರಿಗೂ ಶಾಕ್ ಆಗಿರುವಂತದ್ದು. ಪ್ರಭು.
thank you Nagaraj ತಮ್ಮೆಲ್ಲ ಮಾಹಿತಿಗಾಗಿ. ಈಗ ಒಂದು ಶುರುವಾಗುತ್ತೆ ನೋಡಿರ, ಇದು ಚರ್ಚೆ ಖಂಡಿತವಾಗ್ಲೂ ಆಗುತ್ತೆ. basavaraj rayareddy ಅವ್ರಿಗೆ ಹೆಂಗೆ ಮಾಹಿತಿ ಬಂತು, ಇವ್ರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಈಗಿರುವಂಥ ಹಾಲಿ ಸಚಿವರಿಗೆ ಈಗ ಡವಡವ ಶುರುವಾಗಿರುತ್ತೆ, ಮತ್ತೇನಪ್ಪ ನನ್ನ ಸಚಿವ ಸ್ಥಾನಕ್ಕೂ ಕೂತು ಬರುತ್ತಾ ಅಂತೇಳಿ. ಬಟ್ ಲೋಕಸಭೆ ಚುನಾವಣೆ ಆದಮೇಲೆ ಕೆಲವೊಂದಿಷ್ಟು ಬದಲಾವಣೆಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗುವಂಥ ಸಾಧ್ಯತೆಗಳಂತೂ ಅಲ್ಲಗಳೆಯುವಂತಿಲ್ಲ.